ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಸಂಜೆ ರೊಟೀನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು, ಪೂಜೆ ಮುಗಿಸ್ಕೊಂಡು ಮನೆಯಲ್ಲಿ ಹಾಗೆ ನಾನು ಹಸ್ಬೆಂಡ್ ಮಗಳು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ. ದೇವಸ್ಥಾನಕ್ಕೆ ಹೋಗೋದ್ರಿಂದ ನಮಗೆ ಪಾಸಿಟಿವ್ ವೈಬ್ಸು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನಮ್ಮ ಮೈಂಡ್ ಮತ್ತು ಮನಸ್ಸು ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಅವಾಗವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಹಾಗೆ ಆಂಜನೇಯ ಟೆಂಪಲ್ ಹತ್ರನೇ ಸಾಯಿಬಾಬಾ ಟೆಂಪಲ್ ಕೂಡ ಇತ್ತು. ಹಾಗಾಗಿ ಸಾಯಿಬಾಬಾ ಟೆಂಪಲ್ ಕೂಡ ಹೋಗಿ ಬಂದ್ವಿ. ಹಾಗೆ ನಾನು ಮನೆಗೆ ಹೋಗೋಕ್ಕೂ ಮುಂಚೆ ಗೋ ಕಲರ್ಸ್ಗೆ ಹೋಗಬೇಕಿತ್ತು, ಕೆಲವೊಂದು ಲೆಗ್ಗಿನ್ಸ್ ಬೇಕಾಗಿತ್ತು. ಹಾಗಾಗಿ ನಾನು ಗೋ ಕಲರ್ಸ್ಗೆ ಹೋಗ್ತಾ ಇದ್ದೀನಿ. ಹಾಗೆ ನಾವು ಆಚೆ ಕಡೆ ಲೆಗ್ಗಿನ್ಸ್ ಎಲ್ಲ ತೊಗೊಂಡ್ರೆ ಸ್ವಲ್ಪ ಕಡಿಮೆನೇ ಬೀಳುತ್ತೆ. ಬ್ರ್ಯಾಂಡೆಡ್ ಅಂತ ಹೋದಾಗೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಬಟ್ ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಗೋ ಕಲರ್ಸ್ಗೆ ಹೋಗ್ತಾ ಇದ್ದೀನಿ. ಸೊ ನಾನು ಅವ್ರಿಗೆ ಹೇಳಿದೆ ಲೆಗ್ಗಿನ್ಸ್ ಬೇಕು ಅಂತ. ಸೊ ಅವರು ಮೇಲೆ ಇದೆ ಮೇಡಮ್ ಅಂತ ಹೇಳಿ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಕೆಲವೊಂದು ಮ್ಯಾಚಿಂಗ್ ಯಾವ್ಯಾವ ಬಟ್ಟೆಗೆ ಬೇಕಾಗಿತ್ತು ಲೆಗ್ಗಿನ್ಸು, ಅದೇ ಬಟ್ಟೆ ಕೂಡ ನಾನು ತೊಗೊಂಡು ಹೋಗಿದ್ದೆ. ತೊಗೊಂಡು ಹೋಗ್ಬಿಟ್ಟು ತೊಗೊಳೋದ್ರಿಂದ ಈಸಿಯಾಗಿ ನಾವು ಕಲರ್ನ ತೊಗೊಂಬರ್ಬೋದು, ಮ್ಯಾಚ್ ಆಗೋವಂಥ ಕಲರ್ನ. ಇಲ್ಲಾಂದರೆ ಸ್ವಲ್ಪ ಏನಾದರೂ ಮಿಸ್ ಮ್ಯಾಚ್ ಆಯ್ತಂದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾನು ಬಟ್ಟೆ ಕೂಡ ಹೊಯ್ದಿದ್ದೆ, ಯಾವ್ಯಾವ ಡ್ರೆಸ್ಗೆ ಯಾವ್ಯಾವ ಕಲರ್ ಬೇಕು ಅಂತ ಹೇಳಿಬಿಟ್ಟು. ನಾವು ಡ್ರೆಸ್ನ ತೊಗೊಂಡೋಗ್ಬಿಟ್ಟು ಪ್ಯಾಂಟ್ನ ಸೆಲೆಕ್ಟ್ ಮಾಡೋದ್ರಿಂದ ಈಸಿಯಾಗಿ ಕರೆಕ್ಟಾಗಿ ನಾವು ಮ್ಯಾಚ್ ಮಾಡ್ಬೋದು. ಹಾಗೆ ನಾವು ನೆನ್ಪಿಟ್ಕೊಂಡು ಹೋಗ್ತೀವಿ, ಫೋಟೋ ತೊಗೊಂಡು ಹೋಗ್ತೀವಿ ಅಂದರೆ ಕರೆಕ್ಟಾಗಿ ಮ್ಯಾಚ್ ಆಗಲ್ಲ. ಯಾಕಂದರೆ ಕಲರ್ಸಲ್ಲಿ ಸ್ವಲ್ಪ ಸ್ವಲ್ಪದ್ರಲ್ಲೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಕಲರ್ಸು ಮ್ಯಾಸ್ ಮಿಸ್ ಮ್ಯಾಚ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಲೆಗಿನ್ಸ್ ಎಲ್ಲ ತಗೊಂಡು ಮನೆಗೆ ಹೋಗಬೇಕು ಅಂತ ಹೋಗ್ತಿರುವಾಗ ಇಲ್ಲಿ ಒಂದು ಸೇಲ್ ನೋಡಿದ್ವಿ, ಯಲಹಂಕ ಸೇಲ್ ಅಂತ ಹಾಕಿದ್ರು. ಸೊ ಏನೇನಿದೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ನೋಡಿದ್ವಿ. ನಾರ್ಮಲಾಗಿ ಬುಕ್ಸು, ಹಾಗೆ ಬಟ್ಟೆಗಳು ಮತ್ತು ಉಪ್ಪಿನಕಾಯಿ, ಸ್ನ್ಯಾಕ್ಸ್ ಐಟಮ್ಸು, ಊಟದ್ದು ಎಲ್ಲ ಇತ್ತು. ಸೊ ನಾವು ಇಲ್ಲಿ ಬುಕ್ಸ್ ನೋಡ್ತಾ ಇದ್ದೀವಿ. ಈ ಬುಕ್ಸ್ನ ನೋಡ್ತಾ ಇದ್ವಿ. ಏನಾದರೂ ಒಂದು ಬುಕ್ಸ್ನ ತಗೊಳ್ಳೋಣ ಅಂತ ಹೇಳಿ ನಿಧಿಗೆ ಬುಕ್ಸ್ ತಗೋತಾ ಇದ್ದೀನಿ. ಹಾಗೆ ನಿಧಿಗೆ ಒಂದು ಸ್ಟೋರಿ ಬುಕ್ ತೊಗೊಂಡ್ವಿ. ನಮಗೂ ಕೂಡ ಮನೇಲಿ ಓದ್ ಓದ್ಕೊಳ್ಳೋಕೆ ಅಂತ ಹೇಳಿ ಒಂದು ಬುಕ್ ತೊಗೊಳ್ಳೋಣ ಅಂತ ನಾವು ನೋಡ್ತಾ ಇದ್ವಿ. ಯಾವ ಬುಕ್ ತಗೋಬೇಕು ಅನ್ನೋದೇ ಕನ್ಫ್ಯೂಸ್ ಆಗ್ತಾ ಇತ್ತು. ಇದು ಸ್ಟಾಲು ನೋಡೋದಕ್ಕೆ ಚಿಕ್ಕದಿರ್ಬೋದು, ತುಂಬಾ ಬುಕ್ಸ್ಗಳು ಇತ್ತು. ಮಕ್ಳಿಗಿರ್ಬೋದು, ದೊಡ್ಡವರು ಇರ್ಬೋದು, ಎಲ್ಲ ಥರದ ಬುಕ್ಸ್ ಇತ್ತು. Ramayana, Mahabharata, stories book, stock market, ಹಾಗೆ ಚಿಕ್ಕ ಮಕ್ಕಳಿಗೆ drawing book, stories book, A B C D one two three, colouring ಮಾಡೋದು, ಎಲ್ಲ ಥರದ ಬುಕ್ಸ್ ಇತ್ತು. ಟೋಟಲಿ ನೋಡಿದಾಗ ಯಾವ ಬುಕ್ಸ್ ತಗೋಬೇಕು ಅನ್ನೋ ಥರ ಕನ್ಫ್ಯೂಸ್ ಆಗ್ತಾ ಇತ್ತು, ಅಷ್ಟು ಬುಕ್ಕುಗಳಿತ್ತು.
ಸಂಗೀತ, ಹಾಗೆ ಕತೆಗಳು, ಚಿಕ್ಕ ಚಿಕ್ಕದಾಗಿರೋಂಥ ಅಡುಗೆ ಮಾಡೋವಂಥ ಬುಕ್ಕುಗಳು, ಎಲ್ಲ ಥರದ ಬುಕ್ಕುಗಳು ಮನೆಗೆ ಬಂದ್ವಿ.
ಬುಕ್ಸ್ನ ತಗೊಂಡು
ಮನೆ ಬರೋಷ್ಟರಲ್ಲಿ ಟೈಮ್ ಆಗಿತ್ತು. ನೈಟ್ ಊಟಕ್ಕೆ ಅಂತ ಹೇಳಿ ಏನಾದರೂ ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಶೇಂಗಾ ಕಾಳನ್ನ ಹುರಿದ್ಬಿಟ್ಟು ಶೇಂಗಾ ಕಾಳು ತೊಗೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಮೆಣಸಿಕಾಯಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಉಪ್ಪನ್ನ ಹಾಕಿ ಇದನ್ನು ಚೆನ್ನಾಗಿ ರುಬ್ಕೊತೀನಿ. ಇವತ್ತು ನಾನು ಶೇಂಗಾ ಚಟ್ನಿ ಅದ್ರ ಜೊತೆ ಪಡ್ಡನ್ನ ಮಾಡ್ಕೋತಾ ಇದ್ದೀನಿ. ಸೊ ಶೇಂಗಾ ಚಟ್ನಿನ ರುಬ್ಕೊಂಡು ನಂತರ ಸೈಡಲ್ಲಿಟ್ಟು ಇನ್ನೊಂದು ಒಂದು ಬಾಣಲೆಗೆ ಒಂದು ಒಗ್ಗರಣೆ ಬಾಣಲೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ಸ್ವಲ್ಪ ಸಾಸಿವೆ ಕಾಳು, ಸ್ವಲ್ಪ ಜೀರಿಗೆ ಕಾಳು, ಸ್ವಲ್ಪ ಕರಿಬೇವನ್ನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ತಣ್ಣಗಾದ ನಂತರ ನಾನು ಇದು ಚಟ್ನಿಗೆ ಹಾಕಿ ಇಡ್ತಾ ಇದ್ದೀನಿ. ನಂತರ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಮೊದಲೇ ನೆನೆಸಿಟ್ಟಂಥ ಶೇಂಗಾ ಕಾಳು, ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಇವತ್ತು ಮಸಾಲ ಪಡ್ಡು ಮಾಡೋಣ ಅಂತ ಹೇಳಿ ಮಸಾಲ ಪಡ್ಡಿಗೆ ಏನೇನು ಬೇಕೋ ಅದನ್ನು ರುಬ್ಕೋತಾ ಇದ್ದೀನಿ. ಹಾಗೆ ಒಂದು ಮೆಣಸಿನ್ಕಾಯಿ, ಈರುಳ್ಳಿನ ಉದ್ದುದ್ದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ನಂತರ ನಾನು ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿನೂ ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಬಾರ್ದು. ಇದನ್ನ ತರಿ ತರಿಯಾಗಿ ರುಬ್ಕೊಂಡು ಪಡ್ಡು ಮಾಡ್ತೀವಲ್ವ, ಆ ಹಿಟ್ಟಿಗೆ ಇದನ್ನ ಹಾಕ್ಕೋಬೇಕು. ಫುಲ್ ನುಣ್ಣಗೆ ರುಬ್ಬಾರ್ದು, ಅದು ಬಾಯಿಗೆ ಸಿಗ್ತಾ ಇರಬೇಕು ಕಡಲೆಬೇಳೆ, ಶೇಂಗಾ ಹಾಗೆ ಈರುಳ್ಳಿ. ನಂತರ ಇದಕ್ಕೆ ಹಾಕಿದ ನಂತರ ಸ್ವಲ್ಪ ಇದಕ್ಕೆ ನಾನು ಸಬ್ಬಸಿಗೆ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನೀಟಾಗಿ ಕಲಿಸ್ಕೋಬೇಕು ಎಲ್ಲ ಒಂದ್ಗೂಡಂತೆ. ನಂತರ ಇದನ್ನು ತಟ್ಟೆ ಮುಚ್ಚಿ ಪಕ್ಕದಲ್ಲಿ ಇಟ್ಟು ಹಾಗೆ ಒಂದು ಹಂಚು, ಪಡ್ಡು ಮಾಡೋ ಅಂಥ ಹಂಚನ್ನ ತಗೊಂಡು ಅದಕ್ಕೆ ನೀಟಾಗಿ ಎಣ್ಣೆ ಹಚ್ತಾ ಇದ್ದೀನಿ. ನೀಟಾಗಿ ಎಣ್ಣೆ ಹಚ್ಚೋದ್ರಿಂದ ಪಡ್ಡು ಹಿಡಿಯೋದಿಲ್ಲ. ನಂತರ ಇದನ್ನು ಸ್ಟವ್ ಆನ್ ಮಾಡಿ ಸ್ವಲ್ಪ ಹೊತ್ತು ಹೀಟ್ ಆಗೋದಕ್ಕೆ ಬಿಡ್ತೀನಿ. ಹೀಟ್ ಆಗಿದ ನಂತರ ಚೆಕ್ ಮಾಡಿ ನೋಡಬೇಕು ಹೀಟ್ ಆಗಿದೆ. ಹಂಚು ಸರಿಯಾಗಿ ಕಾದ ನಂತರ ನಾನು ಇಲ್ಲಿ ಪಡ್ಡು ಹಿಟ್ಟನ್ನು ಹಾಕಿ ಪಡ್ಡನ್ನ ಮಾಡ್ತಾ ಇದ್ದೀನಿ. ನೋಡ್ಬೋದು ಮಸಾಲ ಪಡ್ಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮಸಾಲ ಪಡ್ಡು ಮಳೆ ಬಂದಾಗ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟೇ ಮಾಡೋದಕ್ಕಿಂತ ನೈಟು ನಾವು ಪಡ್ಡನ್ನು ಮಾಡ್ಕೊಂಡು ತಿಂದಾಗೆ ತುಂಬಾ ಟೇಸ್ಟ್ ಆಗಿರುತ್ತೆ. ಯಾಕಂದರೆ ನಾವು ಬಿಸಿ ಬಿಸಿದೇ ಈಸಿಯಾಗಿ ತಿನ್ಬೋದು ಬೆಳಿಗ್ಗೆ. ಸೊ ಮಕ್ಕಳು ಸ್ಕೂಲಿಗೆ ಹೋಗೋದಿರುತ್ತೆ, ಗಂಡ ಆಫೀಸ್ಗೆ ಹೋಗೋದಿರುತ್ತೆ. ಆ ಟೈಮಲ್ಲಿ ನಾವು ಸರಿಯಾಗಿ ತಿನ್ನೋದಕ್ಕೆ ಆಗೋದಿಲ್ಲ. ಬಿಸಿ ಬಿಸಿ ಪಡ್ಡನ್ನ ತಿನ್ನೋದ್ರಿಂದ ರಾತ್ರಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾವು ಬ್ರೇಕ್ಫಾಸ್ಟ್ಗೆ ಮಾಡ್ತೀವಲ್ವ ಚಿತ್ರಾನ್ನ, ಪುಳಿಯೋಗರೆ, ಹಾಗೆ ಪಡ್ಡು, ದೋಸೆ, ಅದು ಬೆಳಿಗ್ಗೆ ತಿನ್ನೋದಕ್ಕಿಂತ ಜಾಸ್ತಿ ರಾತ್ರಿ ತಿಂದಿದ್ದಾಗೆ ತುಂಬಾ ಟೇಸ್ಟಿ ಆಗಿರುತ್ತೆ ಅಂತಲೇ ಅನಿಸುತ್ತೆ. ಪಡ್ಡಿಟ್ಟು ಸ್ವಲ್ಪ ಇರುತ್ತೆ ಅಥವಾ ದೋಸೆ ಹಿಟ್ಟು ಸ್ವಲ್ಪ ಮಿಕ್ಕಿರುತ್ತೆ. ಮನೇಲಿ ಟೂ ತ್ರೀ ಮೆಂಬರ್ಸ್ ಇರ್ತೀವಿ, ಆಗೋದಿಲ್ಲ, ಒಂದಿಬ್ಬಿ ಆಗೋಷ್ಟು ಅಷ್ಟೇ ಹಿಟ್ಟಿದೆ ಅನ್ನೋ ಟೈಮಲ್ಲಿ ಈ ಥರ ಮಸಾಲ ಪಡ್ಡನ್ನ ಮಾಡ್ಕೋಬೋದು. ಒಂದು ಇಬ್ಬರು ಮೂವರು ಇದ್ದರೆ ಆರಾಮಾಗಿ ಸಫಿಷಿಯೆಂಟಾಗಿ ಪಡ್ಡಾಗುತ್ತೆ. ನಂದು ಕೂಡ ಸ್ವಲ್ಪ ಹಿಟ್ಟು ಉಳಿದಿತ್ತು, ಹಾಗಾಗಿ ನಾನು ಈ ರೀತಿ ಮಸಾಲ ಪಡ್ಡನ್ನ ಮಾಡ್ಕೊಂಡು ತಿಂದೆ. ತುಂಬಾ ಚೆನ್ನಾಗಿತ್ತು. ಹೊರಗಡೆ ಮಳೆ ಬೇರೆ ಬರ್ತಾ ಇತ್ತು. ಬಿಸಿ ಬಿಸಿ ಪಡ್ಡನ್ನ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿತ್ತು.
ಹಾಗೆ ಆಚೆ ಹೋದಾಗೆ ನಾನು ಎರಡು ಬುಕ್ಸ್ನ ತೊಗೊಂಡು ಬಂದೆ. ಯಾವ ಬುಕ್ಸ್ ತೊಗೊಂಡು ಬಂದಿದ್ದೀನಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ಒಂದು ಬಂದು ಆ್ಯನಿಮಲ್ಸ್ ಸ್ಟೋರಿ ಬುಕ್ನ ತೊಗೊಂಡು ಬಂದೆ, ಇನ್ನೊಂದು ಬಂದು ಭಗವದ್ಗೀತೆ ಬುಕ್ನ ತೊಗೊಂಡು ಬಂದೆ. ಮಹಾಭಾರತ ರಾಮಾಯಣ ಎರಡೂ ಇತ್ತು. ನನಗೆ ಭಗವದ್ಗೀತೆ ಬುಕ್ನ ತಗೋಬೇಕು ಅನ್ನಿಸ್ತು, ಹಾಗಾಗಿ ಭಗವದ್ಗೀತೆ ಬುಕ್ನ ತಗೊಂಡು ಬಂದೆ. ನಂತರ ನಾನಲ್ಲಿ ಗೋ ಕಲರ್ಸ್ಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ಒಂದು ನಾಲ್ಕು ಪ್ಯಾಂಟ್ನ ತಗೊಂಡೆ. ಒಂದು ಬಂದು ಸಿಮ್ಮರ್ ಪ್ಯಾಂಟ್ನ ತಗೊಂಡೆ. ಸಿಮ್ಮರ್ ಪ್ಯಾಂಟ್ ಬಂದು ನನಗೆ ಸಿಕ್ಸ್ ನೈಂಟಿ ನೈನ್ ರುಪೀಸ್ ಬಿತ್ತು. ಇನ್ನೊಂದು ಬಂದು ಲೆಗ್ಗಿನ್ಸ್ ತೊಗೊಂಡೆ, ನಾರ್ಮಲ್ ಲೆಗ್ಗಿನ್ಸ್, ಅದು ನನಗೆ ಫೈವ್ ನೈಂಟಿ ನೈನ್ ರುಪೀಸ್ ಬಿತ್ತು. ಹೊರಗಡೆ ಕಂಪೇರ್ ಮಾಡಿದಾಗೆ ರೇಟು ಸ್ವಲ್ಪ ಕಾಸ್ಟ್ಲಿ ಇದೆ ಅಂತ ಅನ್ನಿಸ್ತು, ಬಟ್ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. Thank you for watching.